ನೀವು ಅತ್ತೆ ಹತ್ರ ಯಾಕೆ ಮಾತಾಡಿಲ್ಲ?
ನಾನ್ಯಾಕೆ ಟೆನ್ಷನ್ ತಗೊಳ್ಳಿ? ನೀವು ಅಮ್ಮ ಮಗಳು ಪರಸ್ಪರ ಮಾತಾಡ್ಕೊಳ್ಳಿ, ನಾನು ಆರಾಮಾಗಿ ಚಿಲ್ ಮಾಡ್ತೀನಿ.
ಹಾ, ಸರಿಯಾಗಿ ಹೇಳಿದ್ರಿ.
Thanks.
ಸರಿ, ಕೇಳಿಲಿ. ಒಂದು ವಿಷಯ ಕೇಳ, ಬೇಜಾರು ಮಾಡ್ಕೊಳ್ಳಲ್ಲ ತಾನೆ?
ಕೇಳ್ತಿದ್ಯಾ ಅಂದಮೇಲೆ ಬೇಜಾರು ಮಾಡ್ಕೋತೀನಿ ನಾನು.
ನಾನು ಇವತ್ತು ರಾತ್ರಿ ಇಲ್ಲೇ ಇದ್ಬಿಡ್ಲಾ? ಅಂದ್ರೆ ನಾಳೆ ಸೀಮಂತ ಇದೆ, ಅತ್ತೆ ಮಕ್ಕಳು ಅದನ್ನ ಸಂಭಾಳ್ಸಕ್ಕಾಗಲ್ಲ, ಅದಕ್ಕೋಸ್ಕರ ನಾನು. ಏನಾಯ್ತು ಏನಾಯ್ತು?
ಅನು ಬಿಡು, ನನ್ನ ನಿನ್ನ ಜೊತೆ ಮಾತಾಡೋಕ್ಕಾಗಲ್ಲ ನಾನು.
ನಾನು ಕೇಳಿದಷ್ಟೇ, ನಾನು ಡಿಸಿಷನ್ ಏನು ತಗೊಂಡಿಲ್ಲ. Sorry sorry.
You should be sorry Anu.
ನಾನು ಅದು ನಾನು ಅನ್ಕೊಂಡೆ.
ಅನ್ಕೊಂಡಿಲ್ಲ ನೀನು. That's the exactly problem. ಏನು ಯೋಚನೆ ಮಾಡದೆ ಹೇಳ್ಬಿಟ್ಟೆ, ನಾನು ಇಲ್ಲೇ ಇದ್ಬಿಡ್ತೀನಿ, that's it. ಅಲ್ಲ, you could have told me that Anuj, ನಾವಿಲ್ಲೇ ಇರೋಣವಾ ಅಂತ. ಬಟ್ ಇಲ್ಲ, ಈ ಒಂಟಿ ಜಡೆ ಹೆಣ್ಣು ಎಲ್ಲ ತಾನೊಬ್ಳೇ ಮಾಡಬೇಕು ಅನ್ಕೋತಾಳೆ, ನನ್ನ ಅವಶ್ಯಕತೆ ಇಲ್ಲ. ಅದಕ್ಕೆ ನಾನು ಯೋಚಿಸ್ತಾ ಇರೋದೇನು, ನಾನು ಇಲ್ಲಿಂದ ಹೊರಟು ಹೋಗ್ತೀನಿ, ಬಾಯ್.
ಇಲ್ಲ, ನೀವು ಈ ಬಾಗ್ಲಿಂದ ಆಚೆ ಹೋಗೋ ಹಾಗಿಲ್ಲ.
ಗುಡ್ ಐಡಿಯಾ, ಯಾಕಂದ್ರೆ ನಾನು ಈ ಕಿಟಕಿಯಿಂದ ಆಚೆ ಹೋಗ್ತೀನಿ.
ಅಯ್ಯೋ,
ಇಲ್ಲಿಂದ.
ಒಂದ್ ನಿಮಿಷ ಯಜಮಾನ್ರೆ, ಹೀಗೆಲ್ಲ ಮಾಡಿ ಇಲ್ಲಿ ಗಲಭೆ ಎಬ್ಬಿಸ್ಬೇಕು ಅಂತನಾ? ಸುಮ್ನೆ ಬಾಯಿ ಮುಚ್ಕೊಂಡು ಇಲ್ಲಿ ರಾತ್ರಿ ಇರ್ಬೇಕು ಮತ್ತೆ ಕೆಲ್ಸ ಮಾಡ್ಬೇಕು. ಹೀಗೆಲ್ಲ ಕಿರಿಕ್ ಮಾಡಿ ನನ್ ತಲೆ ಕೆಡಿಸ್ಬೇಕು ಅಂತಾನಾ? ಒಂದ್ ವೇಳೆ ನನ್ ತಲೆ ಕೆಡ್ತು ಅಂದ್ರೆ ಮಂಡಕ್ಕಿಲ್ಲಿರೋ ಬಿಸಿ ಬಿಸಿ ಮಿರ್ಚಿ ತರ ಜಗತ್ತಿನ್ ಬಿಡ್ತೀನಿ ನಾನು. ಅರ್ಥ ಆಯ್ತಾ ಪೆದ್ರಾಮ?
ಓ, ಅರ್ಥ ಆಯ್ತು, ಅರ್ಥ ಆಯ್ತು. ಈ ಬೆಂಗಳೂರು ಎಕ್ಸ್ಪ್ರೆಸ್ ಸದ್ಯಕ್ಕೆ ಹುಬ್ಳಿಲಿ ನಿಂತಿದೆ.
ಹಾ.
ಈಗ ಅರ್ಥ ಆಯ್ತು ಬಿಡ್ಲೇ ಯವ್ವಿ, ಖರೆ ಹೇಳ್ತೀನಿ ಕೇಳ.
ಏನ್ ಮಾಡ್ತಿದ್ದೀರಾ?
ಸುಮ್ಕಿರೆ ನನ್ನ ಹೆಂಡತಿ, ಶಾನೆ ಎಗರಾಡ್ತಿದ್ಯಾ ನೀನು? ಸುಮ್ಮನೆ ನಿಂದ್ರು, ನಾ ಹೇಳೋದನ್ನ ಸರಿಯಾಗಿ ಕಿವಿಗೊಟ್ ಕೇಳ ಯವ್ವಿ. ಜೋರ್ ಜೊತೆಯಾಗ ರೊಮ್ಯಾನ್ಸ್ ಮಾಡೋ ಅಸಲಿ ಮಜಾ ಬರೋದ ಎಲ್ಗೊತ್ತೇನ? ಜೋರು ತವರಿನ್ ಕ್ವಾಣೆ ಮೂಲೆ ಒಳಗ ಬರ್ತೈತಿ. ಈಗ ಮಾತ್ ಮುಗೀತು, ಕೆಲ್ಸ ಶುರು. ಏನಂತೀಯ ನನ್ ಚಿನ್ಕುರುಳಿ, ಹೇಳಿಗ.
ಮಮ್ಮಿ!
ಸಮರ್ಥ್!
ಅಯ್ಯೋ, ಈ ಸಮರ್ಥ ಅವನ ಮಮ್ಮಿ ನೀನು.
ಹೇಳು ಸಮರ್ಥ್.
ಹೌದು ಮಗನೇ, ಆರಡಿ ಎತ್ತರ ಬೆಳೆದಿದ್ಯಾ, ಆದ್ರೆ ಒಂದಿಷ್ಟು ಬುದ್ಧಿ ಇಲ್ಲ ನೋಡ್ ನಿನಗೆ.
ವಾಟ್? ಆದ್ರೆ ನಾವೆಲ್ಲ ಇಲ್ದೆ ಸೀಮಂತನಾ? ಅಂಡ್ ಎಸ್ಪೆಷಲಿ we ಇಲ್ದೇನೆ ಸೀಮಂತ ಹೇಗ್ ಮಾಡಕ್ಕಾಗತ್ತೆ ಅತ್ತೆ?
ಯಾಕಮ್ಮ ನಾಳೆನೇ ಯಾಕೆ?
ನಾಳೆ ಒಳ್ಳೆ ಮುಹೂರ್ತ ಅಂತೆ. ನಾಗಿಣಿ ಹಠ ಮಾಡಿದ್ಲು, ನಾಳೆನೇ ಸೀಮಂತ ಮಾಡ್ಬೇಕು ಅಂತ. ಅನುಪಮ ಕೂಡ ಅವಳ ಮಾತನ್ನ ಕೇಳ್ಬಿಟ್ಲು. ನನ್ನ ಕ್ಷಮಿಸ್ಬಿಡು ಮಗ್ನೆ.
ಅಮ್ಮ, ನಾನು ಮನೆಯಿಂದ ಬಂದು ಕೆಲವೇ ಗಂಟೆ ಆಗಿರೋದು, ಆದ್ರೆ ಅನುಪಮನ್ ಸೀಮಂತ ಟೈಮಲ್ಲಿ ಎಲ್ಲರಿಗಿಂತ ಮೊದಲ ಶಾಸ್ತ್ರ ಅಪ್ಪ ಮಾಡಿದ್ದಮ್ಮ. ಸೀಮಂತದ ಶಾಸ್ತ್ರದಲ್ಲಿ ಒಬ್ಬ ತಾತನ ಪಾಲಿಗೆ ತನ್ನ ಮೊಮ್ಮಗ ಅಥವಾ ಮೊಮ್ಮಗಳಿಗೆ ಮಾಡೋ ಮೊಟ್ಟ ಮೊದಲ ಶಾಸ್ತ್ರ ಆಗಿರುತ್ತಮ್ಮ. ನಾನು ಮಾಡಬೇಕು, ನನಗೆ ಸಂಪೂರ್ಣ ಹಕ್ಕಿದೆ ಅಮ್ಮ. ನನ್ನ ಸೊಸೆ ಸೀಮಂತನ ತುಂಬಾ ಚೆನ್ನಾಗಿ ಮಾಡಬೇಕು ಅನ್ನೋ ಕನ್ಸಿತ್ತು ನನಗೆ. ಅದಕ್ಕೆ ನಾನಿಲ್ಲಿಗೆ ಓಡೋಡ್ ಬಂದಿದ್ದು, ಕೆಲಸ ಹುಡುಕೊಂಡ್ರೆ ಸ್ವಲ್ಪ ಹಣ ಸಿಗುತ್ತೆ ನನಗೆ ಅಂತ. ನಾನಂತೂ ಸೀಮಂತಕ್ಕೆ ಒಂದು ಒಳ್ಳೆ ಥೀಮ್ ಕೂಡ ಯೋಚನೆ ಮಾಡಿದ್ದೆಮ್ಮ. ಹಾಡು, ಕುಣಿತ, ಪಾರ್ಟಿ, ನಾನು ಎಲ್ಲದನ್ನು ಮಾಡಬೇಕು ಅಂತ ಇದ್ದೆ. ಆ ಒಂದು ದಿನ ಸಂಪೂರ್ಣವಾಗಿ ಎಲ್ಲದನ್ನು ಮರೆತು ಎಂಜಾಯ್ ಮಾಡಬೇಕು ಅಂತಿದ್ದೆ ಅಮ್ಮ. ಅಲ್ಲ, ಒಬ್ಬ ಮೊಮ್ಮಗಳು ಅಥವಾ ಮೊಮ್ಮಗನ ಮೇಲೆ ಬರೀ ಅಜ್ಜಿ ಅಥವಾ ಅಮ್ಮಮ್ಮನ ಹಕ್ಕು ಮಾತ್ರ ಇರುತ್ತಾ? ಅಜ್ಜ ಮತ್ತೆ ತಾತನ ಹಕ್ಕು ಇರೋದೇ ಇಲ್ವಾ? ನಮಗೆ ಯಾವುದೇ ಅಭಿಲಾಷೆ, ಅಧಿಕಾರ ಇರೋದಿಲ್ವಾ? ಹಾಗಾದ್ರೆ ನಾವಿರೋದು ಬಿಡೋದು ಮ್ಯಾಟ್ರೇ ಆಗೋದಿಲ್ವಾ? ನಾವು ಲೆಕ್ಕಕ್ಕೆ ಇಲ್ವಾ ಅಮ್ಮ?